ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಾನು ಈ ದಿವಸ ಬಾಳೆದಿಂಡಿನ ಪಲ್ಯ ಮಾಡ್ತಾ ಇದ್ದೀನಿ. ನೀವು ಮಾಡಿರ್ತೀರ, ಇಲ್ಲ ಅಂತ ಹೇಳಲ್ಲ, ನಾನು ಮಾಡೋ ಥರ ನಾನು ಹೇಳ್ತಾ ಇದ್ದೀನಿ. ಬಾಳೆದಿಂಡು ಸಣ್ಣಕ್ಕೆ ಹೆಚ್ಚಿರೋದು ನೋಡಿ, ಈ ಥರ ಸಣ್ಣಕ್ಕೆ ಮಣಮಣಿಯಾಗಿ ಹೆಚ್ಕೋಬೇಕು. ಇದು ಸಾ ಎಣ್ಣೆ ಬಾಣಲಿಗೆ ಒಗ್ಗರಣೆಗೆ ಸಾಸಿವೆ, ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಒಂದು ಎರಡು ತಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ, ಉಪ್ಪು. ಮೊದಲಿಗೆ ಇದನ್ನು ಸಾಸಿವೆ, ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಒಗ್ಗರಣೆಗೆ ಬಾಡಿಸ್ಕೊಂಡ್ಮೇಲೆ ಹೆಸರುಬೇಳೆ ಹಾಕೋಬೇಕು. ಕೆಲವರು ಬರೀದು ಮಾಡ್ತಾರೆ, ಬಾಳೆದಿಂಡಿನ ಪಲ್ಯ ಬರೀದು ಪಲ್ ಪ್ಲೈನಾಗೆ ಮಾಡ್ತಾರೆ. ಬಟ್ ಹೆಸರುಬೇಳೆ ಹಾಕಿದ್ರೆ ಸ್ವಲ್ಪ ಸಾಫ್ಟಾಗಿರುತ್ತೆ. ಚಪಾತಿಗೂ ನೆಂಚ್ಕೋಬೋದು, ಅನ್ನಕ್ಕೂ ಇದು ಅದು ಎರಡೂ ಚೆನ್ನಾಗಿರುತ್ತೆ. ಬಟ್ ಹೆಸರುಬೇಳೆ ತುಂಬ ಸಾಫ್ಟಾಗಿರುತ್ತೆ ಏನು ಮಾಡ್ತಿದ್ದೀನಿ. ಆಮೇಲೆ ಒಂದ್ಸಲ ಒಂದು ಒಂದು ಅರ್ಧ ಸ್ಪೂನ್ ಸಕ್ಕರೆ, ಉಪ್ಪು ಹಾಕ್ಬಿಟ್ಟು ತೆಂಗಿನಕಾಯಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ರೆ ಪಲ್ಯ ಆಗುತ್ತೆ. ನೋಡಿ, ಈ ಥರ ಸ್ಲೈಸ್ ಮಾಡಿಕೊಂಡು ಮಧ್ಯದಲ್ಲಿ ಒಂಚೂರು ನಾರು ಬರ್ತಾ ಇದೆ, ಜಾಸ್ತಿ ನಾರಿಲ್ಲ ಇದರಲ್ಲಿ. ತೆಳ್ಳಗೆ ಹೆಚ್ಕೊಂಡ್ರೆ ಹೆಚ್ಕೊಂಡ್ಬಿಟ್ಟು ಈ ಥರ ನೀರಿಗೆ ಒಂದು ಸ್ವಲ್ಪ ಒಂದು ಎರಡು ಡ್ರಾಪ್ ಮೊಸರು ಹಾಕ್ಬಿಟ್ಟು ಇದನ್ನ ಇಟ್ಬಿಟ್ರೆ ಕಪ್ಪಗಾಗಲ್ಲ. ಬರೀ ನೀರಲ್ಲಿ ಹಾಕಿದ್ರೆ ಇದು ಕಪ್ಪಗಾಗೋಗುತ್ತೆ ಬಾಳೆದಿಂಡೆಲ್ಲ. ಸಣ್ಣಗೆ ಮಣಮಣಿಯಾಗಿ ಹೆಚ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಪಲ್ಯನೂ ತುಂಬ ಚೆನ್ನಾಗಾಗುತ್ತೆ, ಬೇಗ ಬೇಯುತ್ತೆ, ಇಂಪಾರ್ಟೆಂಟ್. ಎಣ್ಣೆ ಕಾದಿದೆ, ಇವಾಗ ಸಾಸಿವೆ ಹಾಕ್ತಾ ಇದ್ದೀನಿ, ಬೇಳೆ ಹಾಕ್ತಾ ಇದ್ದೀನಿ, ಒಣಮೆಣಸಿನ್ಕಾಯಿ ಒಂದೆರಡು, ಕರ್ಬೇವಿನ ಸೊಪ್ಪು. ನೋಡಿ, ಇವಾಗ ಈ ಟೈಮಲ್ಲಿ ಹೆಸರುಬೇಳೆ ಹಾಕ್ಬಿಟ್ಟು ಹುರ್ಕೋಬೇಕು. ಒಂದು ಬಟ್ಲು ಹೆಸರುಬೇಳೆ ತಗೊಂಡಿದ್ದೆ, ಇಷ್ಟು ಕ್ವಾಂಟಿಟಿಗೆ. ಸ್ವಲ್ಪ ಅದು ಹಸಿ ವಾಸನೆ ಹೋಗ್ಬೇಕು, ಗಮ್ಮಂತ ಪರಿಮಳ ಬರಬೇಕು.
ಆವಾಗ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಒಂದು ಸ್ವಲ್ಪ ಅರ್ಧ ಬೆಂದ ಮೇಲೆ ಈ ಬಾಳೆದಿಂಡನ್ನ ಸಣ್ಣಕ್ಕೆ ಹೆಚ್ಕೊಂಡಿರೋದನ್ನ ಅದಕ್ಕೆ ಹಾಕಿ ಇನ್ನೊಂದು ಕಾಲು ಗಂಟೆ ಆಗುತ್ತೆ. ಆಮೇಲಿಂದ ಅದನ್ನ ಬೆಂದರೆ ಅದೀಗ ಆಯಿತು, ಪಲ್ಯ ಆಯಿತು. ವೀಕ್ಷಕರೆಲ್ಲ ನೋಡ್ತಾ ಇರ್ಬೋದು ನೋಡಿ, ಈ ಥರ ಒಂದು ಹತ್ತು ನಿಮಿಷ ಸ್ವಲ್ಪ ಬೇಯಿ ಶುರುವಾಗಿದೆ ಅಂತ ಅನ್ಬೇಕಾದ್ರೆ ನೋಡಿ ಈ ಥರ. ಇವಾಗ ಇದನ್ನ ತೊಳೆದಿಟ್ಕೊಂಡಿದ್ದೀನಿ, ಮೊಸರು ಹಾಕಿದ್ದು ಬಾಳೆದಿಂಡನ್ನ ಪೀಸ್ ಪೀಸ್ ಮಾಡಿರೋದು. ಇದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ ಪಲ್ಯಕ್ಕೆ. ಸ್ವಲ್ಪ ಇದು ಟೈಮ್ ತಗೊಳುತ್ತೆ ಬೇಯೋಕೆ. ಇವಾಗೆಲ್ಲ ಹೊಂದಿಸ್ಬಿಟ್ಟು ನೀರು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ಬೇಕು. ಆವಾಗಲೇ ಸ್ವಲ್ಪ ಹಾಕಿದ್ದೆ, ಇವಾಗ ಸ್ವಲ್ಪ ಹಾಕ್ತಾ ಇದ್ದೀನಿ ಇಷ್ಟೇ ಸಾಕು. ಬೇಕಂದ್ರೆ ಆಮೇಲೆ ಹಾಕ್ಕೋಬೋದು. ಇವಾಗ ಇದು ಇದು ಒಂದು ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ತಗೊಳುತ್ತೆ ಟೈಮ್ ಪಲ್ಯ ಪೂರ್ತಿ ಮುಗಿಯೋಕ್ಕೆ. ಇವಾಗ ಮುಚ್ಚಿಡ್ತಾ ಇದ್ದೀನಿ ನೋಡಿ. ಇವಾಗ ಆಗಿದೆ ಪಲ್ಯ ಪೂರ್ತಿ ಬೆಂದಿದೆ ಚೆನ್ನಾಗಿ. ಸ್ವಲ್ಪ ನಿಧಾನ ಇದು ಬೇಯೋದು ನೋಡಿ, ಆಗಿದೆ. ಇವಾಗ ತೆಂಗಿನಕಾಯಿ ಹಾಕ್ತಾ ಇದ್ದೀನಿ. ತೆಂಗಿನಕಾಯಿ ಅವ್ರವ್ರ ಅನುಕೂಲ, ಎಷ್ಟು ಬೇಕಾದರೂ ಹಾಕ್ಬೋದು, ತುಂಬ ರುಚಿಯಾಗಿರುತ್ತೆ. ಇವಾಗ ಇದೆಲ್ಲದನ್ನು ಬೆರೆಸ್ಬಿಟ್ರೆ ಪಲ್ಯ ಆಯಿತು. ಭಾಳ ಚೆನ್ನಾಗಿರುತ್ತೆ, ಆರೋಗ್ಯ ರೀತಿ ತುಂಬ ಒಳ್ಳೇದಿದು. ನೋಡಿ ಇವಾಗ ಆಗಿದೆ ಬಾಳೆದಿಂಡಿನ ಪಲ್ಯ. ಚಪಾತಿ ಮಾಡಿದ್ದೀನಿ ಎರಡು. ಇದು ಚಪಾತಿಗೆ ನಂಚ್ಕೊಳ್ಳೋಕ್ಕೆ ಪೂರಿ, ದೋಸೆ, ರೊಟ್ಟಿ ಎಲ್ಲಿ ಯಾವುದಕ್ಕೆ ಬೇಕಾದರೂ ನಂಚ್ಕೋಬಹುದು. ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ ಕಲ್ಸ್ಕೊಂಡ್ರೆ. ಸಾರನ್ನಕ್ಕೆ ನಂಚ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಈ ಬಾಳೆದಿಂಡಿನ ಪಲ್ಯ. ಆರೋಗ್ಯ ರೀತಿನಲ್ಲಿ ತುಂಬ ಒಳ್ಳೆಯದು. ನೀವು ಮಾಡಿ, ನಾ ಮಾಡಿರೋ ಥರ ತೋರಿಸಿದ್ದೀನಿ, ನಾ ಮಾಡೋ ಥರ ನೀವುಗಳು ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಅವಾಗೆಲ್ಲ ಕ್ಲೀನಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಮೀಟ್ ಆಗೋಣ. Thank you so much. Bye.